ಎ ಫೈವ್ ಆರೋಪಿ ಕೇಬಲ್ ಕೆಲಸಗಾರ nandhish. ಮಂಡ್ಯ ತಾಲೂಕು ಚಾಮಲಾಪುರ ಗ್ರಾಮದ nandhish ಕಡು ಬಡತನದ ಹಿನ್ನೆಲೆಯಲ್ಲಿ ಹೊಂದಿದ್ದಾರೆ. ಆತನ ಹುಟ್ಟೂರಿನಲ್ಲಿ ತುಂಡು ಬಾವಿ ಸಹ ಇಲ್ಲ. ಹಲವು ವರ್ಷಗಳಿಂದ ನಟ ದರ್ಶನ್ ಬಳಿ ಕೆಲಸ ಮಾಡಿಕೊಂಡು nandhish ಜೀವನ ಕಟ್ಕೊಂಡಿದ್ದ. ಬದುಕು ಕೊಟ್ಟವನೇ ಈಗ ಆತನ ಪಾಲಿಗೆ ವಿಲನ್ ಆಗಿದ್ದಾನೆ. ಸರ್ಕಾರದ ಮಂಜೂರು ಮಾಡಿದ್ದ ನಿವೇಶನದಲ್ಲಿ ಚಿಕ್ಕದೊಂದು ಸೂರು ಕಟ್ಟಿಕೊಂಡು ನಂದೀಶನ ಹೆತ್ತವರು ನೆಲೆಸಿದ್ದಾರೆ. ಅವರು ಕೃಷಿ, ಕೂಲಿ ಕೆಲಸಗಾರರು. ಹೀಗೆ ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದ nandhish ಮೊದಲು ಕೇಬಲ್ ಕೆಲಸ ಮಾಡಿಕೊಂಡಿದ್ದ. ಈತನಿಗೆ ದರ್ಶನ್ ಮೇಲೆ ಹುಚ್ಚು ಅಭಿಮಾನವಿತ್ತು. ನಟ ದರ್ಶನನ್ನು ಭೇಟಿ ಮಾಡಲು ಕೆಲಸಕ್ಕೆ ಚಕ್ಕರ್ ಹಾಕಿ ಹೋಗುತ್ತಿದ್ದ. ಕೊನೆಗೆ ದರ್ಶನ್ ಸಂಪರ್ಕ ಬೆಳೆದು ಅವರ ಮನೆಯಲ್ಲಿಯೇ ಕೆಲಸ ಮಾಡಿಕೊಂಡಿದ್ದ nandhish. ಮಂಡ್ಯದಲ್ಲಿ ಕಳೆದ ಲೋಕಸಭಾ ಚುನಾವಣೆ ಪ್ರಚಾರ ವೇಳೆ ದರ್ಶನ್ ನೆರಳಿನಂತೆ nandhish ಇದ್ದ. ಸ್ಥಳೀಯವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನೂ ಆಗಿದ್ದ ಅಂತ ಹೇಳಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ renukaswamy ಮೇಲೆ ದೈಹಿಕ ಹಲ್ಲೆ ಮಾತ್ರವಲ್ಲದೆ ಕರೆಂಟ್ ಶಾಕ್ ನೀಡಿದ ಆರೋಪಕ್ಕೆ nandhish ತುತ್ತಾಗಿದ್ರು. ಈ ಕೃತ್ಯ ಎಸಗಿದ ಬಳಿಕ ತಪ್ಪಿಸಿಕೊಂಡಿದ್ದ ಆತನನ್ನು ಬಿಡದಿ ಬಳಿ ಪೊಲೀಸರು ಬಂಧಿಸಿದ್ರು. ಕರೆಂಟ್ ಶಾಕ್ ಕೊಟ್ಟಿದ್ದ ಸಾಧನಕ್ಕೆ ತಲಾಶ್ ನಡೆದಿದೆ. ಯಬ್ಬ, ಇದೆಂಥ ಕೃತ್ಯ ಅಲ್ವಾ? ಈ nandhish ತನ್ನ ಪಾಡಕ್ಕೆ ತನ್ನ ಕೆಲಸ ಮಾಡಿಕೊಂಡು ಅಮ್ಮ ಅಪ್ಪನ ಸಾಕೊಂಡಿದ್ದವನು dboss darshan ಹುಚ್ಚು ಅಭಿಮಾನಿಯಾಗಿ ಇವತ್ತು ಜೈಲ್ ಪಾಲಾಗಿದ್ದಾರೆ ವೀಕ್ಷಕರೇ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದು ತನಕ ಇವರು ಎ ಫೈವ್ ಆರೋಪಿ ಕೇಬಲ್ ಕೆಲಸಗಾರರಾಗಿದ್ದ nandhish ಮಾಹಿತಿಯನ್ನು ನಿಮ್ಮೊಂದಿಗೆ ಕೊಟ್ಟಿದ್ದೀನಿ. ನಂತರ ಎ ಸಿಕ್ಸ್ ಆರೋಪಿ ಮಾಹಿತಿಯನ್ನು ಸಹ ನಿಮ್ಮೊಂದಿಗೆ ಕೊಡ್ತಾ ಇರ್ತೀನಿ. ಅಲ್ಲಿ ತನಕ ನನ್ನ ಚಾನಲನ್ನು ಸದಾ ವೀಕ್ಷಣೆ ಮಾಡ್ತಾ ಇರಿ. Thank you.